ಈಗ ಅವ್ರ ತಂಗಿ ತಂಗಿ ಅವ್ರಕ್ಕ,
ತಂಗಿ ಅಮ್ಮ, ಅಕ್ಕ ಮದುವೆ ಆಗೈತಮ್ಮ ನಿಂದು?
ಇಬ್ರು ಅಕ್ಕ ಎರಡು ಹೆಣ್ಣು ಒಂದ್ ಗಂಡ.
ಹೌದ್ರಿಯಪ್ಪ, ಒಂದು ಮುತ್ತ ಹಡ್ದಿದ್ರಿ ನಾನು. ದೇವ್ರಿಷ್ಟು ದೊಡ್ಡ ಮುತ್ತು ಕರ್ಕಂತ ನನಗೆ ಗೊತ್ತಾಗ್ಲಿಲ್ರಿ. ನಾ ಇಂಥ ಕಂಟಕ ಐತೆ ನನ್ನ ಮಗ. ನಾನು ಹತ್ತು ವರ್ಷದಾಗ ನನ್ನ ಮಗನ ಮದ್ವೆ ಮಾಡಿ ನನ್ನ ಮಗನ ಆಸೆ ನಿರ್ದೇಶ ಮಾಡ್ತಿದ್ದೆ. ನನ್ನ ಮಗ ಜಗ್ಗ ಕನಸು ಕಟ್ಕೊಂಡಿದ್ದ ಯಪ್ಪ. ನಾ ಹಡ್ತಾ ಅದನ್ನು ನೆರವೇರಿಸೋದಾಗ್ಲಿಲ್ಲ ತಂದೆ ನಂತ.
ನಿಂದೇನ್ ತಪ್ಪಿದೆ ಬಿಡಮ್ಮ, ಭಗವಂತ ಕರ್ಕೊಂಡ್ಬಿಟ್ಟಾನೀಗ ಆಯ್ತು.
ಅಂತ ಭಗವಂತ ಬರ್ದಾನ್ರಿ ಯಪ್ಪ.
ನಿಂದೇನ್ ತಪ್ಪಿದೆ ಹೇಳು, ನಿಂದೇನೋ ತಪ್ಪಿದ್ಯಾ? ನಿಂದೇನ್ ತಪ್ಪಿಲ್ಲ.
ತಾದೆ ಯಾವ ತಾಯಿ ತಂದೆಗೆ ಬರಬಾರ್ದು ಯಪ್ಪ.
ಸರ್ ಸರ್ ಈ ಕಡೆ
ಅಮ್ಮ
ಅಳ್ಬಾರ್ದು.
ಏ ಬೇಡಮ್ಮ, ದಯವಿಟ್ಟು ಹಂಗೆಲ್ಲ ಮಾಡ್ಬೇಡಮ್ಮ.
ಅಕ್ಕ ಅಕ್ಕ ಮಾಡ್ಬೇಡ.
ಒಳ್ಳೇದಾಗ್ತಿ ಸುಂದರಮ್ಮ, ನಾವೆಲ್ಲ ಇದೀವಮ್ಮ, ಇದೀವಮ್ಮ, ನಾವೆಲ್ಲ ಇದೀವಿ ಸುಂದರಮ್ಮ, ಸುಂದರಮ್ಮ ನಾವೆಲ್ಲ ಇದೀವಿ ಸುಂದರಮ್ಮ.
ಏನು ಮಾಡೋದು ನನ್ನ ತಂದೆ, ನನಗೇನು ಕೊಟ್ಟು ಕಳ್ಸಕತ್ತೇನು?
ಇಲ್ಲಮ್ಮ ಬೇಡಮ್ಮ ಸುಂದರಮ್ಮ, ಅಳ್ಬೇಡ ಸುಂದರಮ್ಮ, ಒಳ್ಳೇದಾಗ್ತಿ ಸುಂದರಮ್ಮ, ಒಳ್ಳೇದಾಗ್ತಿ ಸುಂದರ.
ನಾ ಮೈದನ ಮಗಳು ಕಾಲ್ ಬಿದ್ದು ಸಾಯ್ತಿದ್ದೆ.
ನಾವ್ ನೋಡಿ ಎಲ್ಲ ಗಂಡ್ಮಕ್ಳು ನಾವೆಲ್ಲ ಇದೀವಿ ಸುಂದರ, ನೀವೆಲ್ಲ ಯೋಚನೆ ಮಾಡ್ಬೇಡ ಸುಂದರಮ್ಮ, ಒಳ್ಳೇದಾಗ ಸುಂದರಮ್ಮ.
ಧನೇಂದ್ರ ಗೌಡ ಹೆಚ್ ಎಫ್ ಹಸು ಸಾಕಣೆಯಿಂದ ವರ್ಷಕ್ಕೆ ಹದಿನೆಂಟು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಆ ಕಡೆ
ಅವರಿಗೆ ಎದ್ದೇಳ್ರಿ
ಇಲ್ಲಿ ಮೇಲೆ
ನಿಲ್ಸ್ಬಿಟ್ರೆ ಒಳ್ಳೇದು ಅವರಿಗೆ. ನಾನು ಹೇಳೋದ್ ಕೇಳು, ನಮ್ಮ ಮುಂಬೈ ತೆಗಿದ್ಯಾ? ಅಳ್ಬೇಡ
Sir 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 ಬನ್ನಿ ಸರ್.
ತೊಲಗಿದ್ದಾರೆ ಸುಮ್ಮನೆ ಅಳ್ಬಾರ್ದು.
ನನ್ನ ಮಗು, ನನ್ನ ಮಗು ಕೂಲಿ ಕೊಟ್ಟು ಬರ್ರಿ, ನನ್ನ ಜೋಪಾನ ಮಾಡಿದ್ಲು.
ಇರ್ಲಿ ಬಿಡಮ್ಮ, ಇರ್ಲಿ ಬಿಡಿ. ಆಯ್ತು ಆಯ್ತು,
ಕೂಲಿ ತೀರಿಸ್ಬರ್ರಿ ನಮ್ಮ ಮಗು. ನಮ್ಮ ಮಗು ಕೂಲಿ ಕೊಡ್ರಿ, ನನ್ ಜೋಪಾನ ಮಾಡಿದ್ಲು, ನನಗೆ ಹಾಲು
ಮೆಲ್ಲಗಡ ಮೆಲ್ಲಗಡ ಮೆಲ್ಲ.
ಸ್ವಲ್ಪ ಹಿಂದೆ ಬರ್ರಿ ನಾಗೆ,
ಕುಡಿಸಿತ್ತು.
ಇರ್ಲಮ್ಮ.
ಸ್ವಲ್ಪ ಹಿಂದೆ ಬರ್ರಿ, ಸ್ವಲ್ಪ ಹಿಂದೆ ಬರ್ರಿ ಎಲ್ಲ.
ಮಾತಾಡ್ಬೇಡ ನಿಮಿಷ.
ಕರ್ನಾಟಕ ಆದಿಜಾಂಬರ ಅಭಿವೃದ್ಧಿ ನಿಗಮದಿಂದ ಒಂದು ಲಕ್ಷ ರೂಪಾಯಿನ ಸಹಾಯಧನ ಮತ್ತು ಎರಡನೇದಾಗಿ ನಮ್ಮ ಒಂದು ಬ್ಯಾಂಕ್ ಸಾಲದ ಮೊತ್ತದಲ್ಲಿ ಸಬ್ಸಿಡಿಯಲ್ಲಿ ಮತ್ತೊಂದು ಲಕ್ಷ, ಟೋಟಲ್ ಆಗಿ ನಮ್ಮ ಇವತ್ತು ಶಾಸಕರಾಗಿ ತಾವೆಲ್ಲ ಆಶೀರ್ವಾದ ಮಾಡಿದ್ದಕ್ಕೆ ಎರಡು ಲಕ್ಷ ರೂಪಾಯಿ ಪ್ರತಿ ಕುಟುಂಬಕ್ಕೂ. ಇವತ್ತು ಈ ಕುಟುಂಬಕ್ಕೆ
ಅವ್ರ್ ಮುಂಚೆ ಕರ್ಕೊಂಡ್ಬಿಡ್ತಾನೆ, ಏನ್ ಮಾಡ್ತೀಯ? ಒಳ್ಳೇದಾಗ ಸುಮ್ನೆ ಧೈರ್ಯವಾಗಿರ್ಬೇಕಾಗಿದ್ದಾಯ್ತು. ನೀನು ಅಳ್ತಾ ಅಳ್ತಾ ಕೂತ್ಕೊಂಡ್ರೆ ಬರ್ತಾನೇನೋ ಅವನು? ಇಲ್ಲ ಬಿಡು, ಇನ್ನೂ ಒಬ್ಬ ಒಬ್ಬಿದಾನೆ, ಅವನೇ ಎಲ್ಲದು ಅಂತ ಅನ್ಕೋ. ಎಲ್ಲೇನೋ ಇನ್ನೊಬ್ಬ
ಎಲ್ಲಿದಾನ ಬಾಯ್ಲಿ
ನೀನಾ? ಏನ್ ಮಾಡ್ತೀಯ ನೀನು? ಹಾ? ಕೆಲ್ಸಕ್ಕೆ ಹೋಗ್ತೀಯಾ? ಸೊ ಅಪ್ಪ ಅಮ್ಮನ ಸ್ವಲ್ಪ ಚೆನ್ನಾಗಿ ನೋಡ್ಕೊ, ಆಯ್ತಾ? ಏನ್ ನಿನ್ನ ಹೆಸರು? ಕುಮಾರ. ಆಯ್ತಪ್ಪ, ನೋಡ್ಕೊಳ್ಳಿ. ಹಾ, ಇಬ್ರು ಹೆಣ್ಮಕ್ಳು ಮದುವೆ ಆಗಿ ಹೋಗ್ಯಾರಾ? ಆಯ್ತು.
ಅಂತೇಳಿ ಎಲ್ಲ ನಿಮ್ಗೋಸ್ಕರ ಬಡ್ದಾಡಿ ಎಲ್ಲ ಮಾಡಿ ಎಲ್ಲ ಸರ್ಕಾರದಿಂದ ಆಗೈತಿ. ಒಂದನೇ ದಿನ ಚಾಲೂ ಮಾಡಿವಿ ಇದ್ರ ಬಗ್ಗೆ ಏನ್ ಮಾಡ್ಬೇಕು, ನಮ್ಮಿಂದ ಏನಾಗ್ಬೇಕು ಅಂತೇಳಿ. ಮತ್ತೆ ಎರಡು ಲಕ್ಷ ಸರ್ಕಾರದಿಂದಲೂ ಅದೇನು ಬಂದು ನಿನ್ನೆ ಚೆಕ್ ಕೊಟ್ರೆ ಅದು ಬರ್ತದೆ. ಪ್ರತಿಯೊಬ್ಬರಿಗೂ ಮೂರು ಜನಕ್ಕೆ ಕೊಟ್ಟಿದ್ದೆ.
ಎಲ್ಲಿ ಮಗ ಎಲ್ಲಪ್ಪ?
ಇಬ್ಬರು ಇಲ್ಲ, ಎಲ್ಲಿ ಹೋಗಿದ್ರು ಅವ್ರು? ಯಾರೋ ಒಬ್ರು ಬರ್ತೀನಿ ಅಂತ ಕರ್ಕೊಂಬರಕ್ ಹೋಗಿದಾರೆ ಸರ್. ಇಲ್ಲ ಅವ್ರು.
ಅಮ್ಮ, ಈಗ ಆಗಿದ್ದಾಯ್ತು, ಏನು ಮಾಡೋಕ್ಕೂ ಬರಲ್ಲ. ಈಗಿರೋ ಮಕ್ಕಳನ್ನೇ ನನ್ನ ಮಕ್ಕಳು ಅಂತ ಅನ್ಕೊಂಡು ನೀವು ಜೀವನ ಮಾಡ್ಕೊಂಡೋಗಿ. ಭಗವಂತ ಒಳ್ಳೆ ಮಕ್ಕಳು ಕರ್ಕೊಂಡ್ಬಿಡ್ತಾನೆ ಬೇಗ. ಏನೂ ತಲೆ ಕೆಡ್ಸ್ಕೊಬೇಡ್ರಿ. ಭಗವಂತ ಬಂದ್ ಬಂದಾನೆ, ನಾವೆಲ್ಲರೂ ಇರ್ತೀವಿ, ನಿಮ್ಮ ಕಷ್ಟ ಸುಖಕ್ಕೆ ಆಗ್ತೀವಿ. ಹಾಗಾದ್ರ.